Hello everyone, welcome back to Ramya ManuGowda YouTube channel. ನನಗೂ ನನ್ನ ತಂಗಿಗೂ ಖುಷಿ ಪಡೋದಕ್ಕೆ ಸಾವಿರ ವಿಷಯ ಇದ್ರೂ ನನ್ನ ತಮ್ಮ ಇಲ್ಲ ಅನ್ನೋ ಒಂದು ಕೊರತೆ ಸಾಯೋ ತನಕ ಇರುತ್ತೆ. ಅವನು ನಮಗೆ ಅಷ್ಟು ಪ್ರೀತಿ, ಲವ್ ಆ್ಯಂಡ್ ಅಫೆಕ್ಷನ್ ಕೊಟ್ಟು ಹೋಗಿದ್ದಾನೆ. ಸೊ ಅವನನ್ನು ಮರೆಯೋಕ್ಕೆ ಆಗಲ್ಲ ನಮ್ಮ ಕೈನಲ್ಲಿ. ಫೈವ್ ಇಯರ್ಸ್ ಆದರೂ ಕೂಡ ಒಂಥರ ಸಂಕಟ ಆಗ್ತಾ ಇರುತ್ತೆ, ಅವನು ಇರಬೇಕಿತ್ತು ಅವ್ನು ಇರಬೇಕು ಇತ್ತು ಅಂತ. ಎಸ್ಪೆಷಲಿ birthday ಟೈಮ್ ಹತ್ರ ಬಂದಾಗ, ಹಾಗೆ ರಾಖಿ ಹಬ್ಬ ಬಂದಾಗ ಇಬ್ರಿಗೂ ತಲೆ ಕೆಟ್ಟು ಹೋಗ್ತಾ ಇರುತ್ತೆ. ಸೊ ಯಾವಾಗಲೂ ದೇವ್ರ ಹತ್ರ ಏನು ಕೇಳ್ಕೊತಿರ್ತೀನಿ ಅಂದರೆ, ನನ್ನ ತುಂಬ ಬ್ಯುಸಿ ಮಾಡಿಬಿಡು, ನನಗೆ ಯೋಚನೆ ಮಾಡೋಕ್ಕೆ ಕೂಡ ಟೈಮ್ ಇರಬಾರ್ದು, ಅಷ್ಟು ಬ್ಯುಸಿಯಾಗಿರ್ಬೇಕು ನಾನು ಅಂತ. ಯಾಕಂತಂದರೆ ಸುಮ್ಮನೆ ಕೂತ್ಕೊಂಡಾಗ ಅವ್ನ ನೆನಪೇನಾದರೂ ಕಾಡಿದ್ರೆ ಸುಮ್ಮನೆ ಹಾಗೆ ಕಣ್ಣಲ್ಲಿ ನೀರು ಹಂಗೆ ಪಟ ಪಟ ಅಂತ ಹೋಗ್ತಾ ಇರುತ್ತೆ. ಅಷ್ಟು ಫೀಲ್ ಮಾಡ್ಕೊತಾ ಇರ್ತೀನಿ ಅವನಿಲ್ಲ ಅಂತ. ಅವನು ಇದ್ದಿದ್ರೆ ಇವಾಗ ಟ್ವೆಂಟಿ ಫೈವ್ ಇಯರ್ಸ್ ಕಂಪ್ಲೀಟ್ ಆಗಿರೋದು. ಸೊ ಪ್ರತಿ ವರ್ಷ ಅವ್ನ birthday ಟೈಮಲ್ಲಿ ಏನಾದರೂ ಒಂದು ಸೆಲೆಬ್ರೇಷನ್ ಇರುತ್ತೆ. ಯಾಕಂದರೆ ಅವನಿಗೆ ಸೆಲೆಬ್ರೇಷನ್ ಅಂದರೆ ಅಷ್ಟು ಇಷ್ಟ ಇತ್ತು. ಸೊ ಈ ಸಲ ಅವ್ನು ಮಣ್ಣು ಮಾಡಿರೋ ಜಾಗಕ್ಕೆ ಹೋಗ್ತಾ ಇದ್ದೀವಿ, ಅಲ್ಲಿ ಪೂಜೆ ಮಾಡ್ಕೊಂಡು ಬರೋಣ ಅಂತ. ಆಲ್ರೆಡಿ ಫೈವ್ ಇಯರ್ಸ್ ಆಗ್ತಾ ಬಂದು ಸಮಾಧಿ ಕಟ್ಟಿಸ್ಬೇಕು ಕಟ್ಟಿಸ್ಬೇಕಂತ ಅದು ತುಂಬ ಡಿಲೇ ಆಗೋಯಿತು. ಬಟ್ ನಾನು ಈ ಲಾಗ್ನ ಸಮಾಧಿ ಕಟ್ಸಿದ ಮೇಲೆ ಅಪ್ಲೋಡ್ ಮಾಡಬೇಕು ಅಂತ ವೆಯ್ಟ್ ಮಾಡ್ತಾಯಿದ್ದೀನಿ. ಸೊ ಮೋಸ್ಟ್ಲಿ ಆ ಸಮಾಧಿ ಆದಮೇಲೆ ಅದನ್ನು ಎಂಡಿಂಗಲ್ಲಿ ಆ್ಯಡ್ ಮಾಡಿ ಅದನ್ನು ನಾನಿಲ್ಲಿ ಲಾಗಲ್ಲಿ ಅಪ್ಲೋಡ್ ಮಾಡ್ತೀನಿ. ಈ ಸಲ ಅವ್ನ birthday ಟೈಮಲ್ಲೇ ಅವನ ಫೇವ್ರೇಟ್ ಗಾಡ್ ಚಾಮುಂಡೇಶ್ವರಿ ಪೂಜೆ, ಜಾತ್ರೆ ಎಲ್ಲ ಮಾಡ್ತಾಯಿದ್ರು. ಅದಂತೂ ನಮಗಿನ್ನೂ ತಲೆ ಕೆಟ್ಟೋಗ್ತಾಯಿತ್ತು. ಯಾಕಂದರೆ ಅವ್ನು ಫಸ್ಟೇ ಚಾಮುಂಡೇಶ್ವರಿ ಭಕ್ತ. ಈ ಕಡೆ ಅದು ಇದು ನೋಡಿದಾಗ ಒಂಥರ ತುಂಬ ಮಿಸ್ ಮಾಡ್ಕೋತಾ ಇದ್ವಿ, ತುಂಬ ಫೀಲ್ ಆಗ್ತಾಯಿತ್ತು.
ನನ್ನ ತಮ್ಮ ಯಾವತ್ತೂ ಡಿಮ್ಯಾಂಡ್ ಮಾಡ್ತಾ ಇರಲಿಲ್ಲ, ನಂಗೆ ಅದು ಬೇಕು ಇದು ಬೇಕು ಅಂತ. ತುಂಬ ಅರ್ಥ ಮಾಡ್ಕೊಳ್ಳೋ ಅಂಥ ಹುಡುಗ. ಆದರೆ ಅವ್ನು ಹೋದ್ಮೇಲೆ ಅವನಿಗೆ ಒಂದು ಸಮಾಧಿ ಕೂಡ ಕಟ್ಸೋಕ್ಕಾಗ್ತಿಲ್ವಲ್ಲ ಅಂತ ಬೇಜಾರಾಗ್ತಿತ್ತು. ಏನಿಲ್ಲ, ಕಟ್ಟಿಸ್ಬೇಕು ಅಂತ ಅಂದ್ಕೊಂಡಾಗೆಲ್ಲ ಏನಾದರೂ ಒಂದು ಅಡಚಣೆ ಅಥವಾ ಏನಾದರೂ ಒಂದು ಹಿಂಗೆ ಹಿಂಗೆ ಮುಂದೆನೇ ಹೋಗ್ತಾಯಿತ್ತು. ಸೊ ನನ್ನ ಚಿಕ್ಕಮ್ಮನೂ ತುಂಬ ಟೈಮ್ ತೊಗೊಂಡ್ರು. ಸೊ ಫೈನಲಿ ಎಲ್ಲದಕ್ಕೂ ಒಂದು ಟೈಮ್ ಅಂತ ಬರಬೇಕು ಅಂತಿರುತ್ತಲ್ಲ, ಸೊ ಫೈನಲಿ ಸಮಾಧಿ ಕಟ್ಟಿಸುವಂಥ ಟೈಮ್ ಬಂತು. ನನ್ನ ತಮ್ಮನ ಕೆಲವು ಟ್ರೂ ಫ್ರೆಂಡ್ಸ್ ಕೂಡ ಇದ್ದಾರೆ. ಅವ್ರುಗಳು ಸಮಾಧಿ ಕಟ್ಸ್ಕೊಡ್ತೀವಿ, ನಾವು ಬರ್ತೀವಿ, ಏನಾದ್ರು ಇದ್ದರೆ ಕರೀರಿ ಅಂತ ಹೇಳ್ತಾಯಿದ್ರು. ಸೊ ಬೇಡ, ನಾವೇ ಕಟ್ಟಿಸ್ತೀವಿ, ಟೈಮ್ ಬೇಕಿತ್ತು ಅಷ್ಟೇ ಅಂಥೇಳಿ ಸರಿ ಅಂಥೇಳಿ ಎಲ್ಲ ರೆಡಿ ಮಾಡ್ಕೊಂಡು ಕಟ್ಸಿದ್ದು. ಸೊ ಪೂಜೆಗೂ ಕೂಡ ಅವರು ಕೂಡ ಬಂದಿದ್ದರು. ಅವ್ರನ್ನ ನಾನು ಇಲ್ಲಿ ವಿಡಿಯೋದಲ್ಲಿ ತೋರಿಸಿಲ್ಲ.
ಅವ್ರ ವಿಡಿಯೋ ಕ್ಲಿಪ್ಪಿಂಗ್ಸ್ ನಾನಿಲ್ಲಿ ಆ್ಯಡ್ ಮಾಡಿಲ್ಲ. ಇನ್ನು ಅಲ್ಲಿಂದ ಬಂದಾದಮೇಲೆ ಅವನದು ಒಂದಷ್ಟು ರೀಲ್ಸ್ ವಿಡಿಯೋಸು ಅಥವಾ ಒಂದಷ್ಟು ಡೈಲಾಗ್ಸ್ ಹೇಳಿರೋದು ಅದು ಇದು ವಿಡಿಯೋಸ್ ಎಲ್ಲ ಇತ್ತು. ಅದಕ್ಕೆ ಈ ಸಲ ಪ್ರೈವೇಟ್ ಥಿಯೇಟ್ರಿಗೆ ಹೋಗಿ ಅಲ್ಲಿ ಅವ್ನ ವೀಡಿಯೋಸ್ನ ಪ್ಲೇ ಮಾಡೋಣ ಅಂತ ಹೋಗಿದ್ವಿ. ಇನ್ನು ಕೇಕಲ್ಲಿ ಅವನ ಫೋಟೋನ ಪ್ರಿಂಟ್ ಮಾಡಿಸಿ, ಬಟ್ ಅದು ನೋಡ್ತಾ ನೋಡ್ತಾ ಎಲ್ಲರೂ ಹತ್ಕೊಂಡು ಕೂತಿದ್ವಿ.
ಅವನು ಒಂದಲ್ಲ ಒಂದಿನ ಸೆಲೆಬ್ರಿಟಿ ಆಗ್ತಾನೆ, ಸೊ ದೊಡ್ಡ ಸ್ಕ್ರೀನ್ ಮೇಲೆ ಬಂದೇ ಬರ್ತಾನೆ ಅಂತ ತುಂಬ ಕನಸಿತ್ತು. ಸೊ ಇವಾಗ ಅವನಿಲ್ಲ, ಅಟ್ಲೀಸ್ಟ್ ಸ್ಕ್ರೀನ್ ಮೇಲೆ ಅವನ ವೀಡಿಯೋಸ್ಗಳನ್ನಾದರೂ ಪ್ಲೇ ಮಾಡ್ಬೋದು ಅಂತ ಅವನೇನೇನು ರೀಲ್ಸ್ ಮಾಡಿದ್ದ ಅದನ್ನೆಲ್ಲ ಪ್ಲೇ ಮಾಡ್ತಾಯಿದ್ವಿ. ಬಟ್ ನಾವು, ನನ್ನ ಆಂಟಿ ಹಾಗೆ ನನ್ನ ತಂಗಿ ಎಲ್ಲ ಫುಲ್ ಎಮೋಷ್ನಲ್ ಆಗಿ ಸೊ ಬೇಜಾರಾಗ್ತಾಯಿತ್ತು ಅವನಿಲ್ಲ ಅಂತ. ಬಟ್ ಫ್ಯಾಕ್ಟ್ನ ಅಕ್ಸೆಪ್ಟ್ ಮಾಡ್ಕೊಳ್ಳೇಬೇಕಲ್ಲ. ನೆಕ್ಸ್ಟ್ ಯಾವುದೇ ಬರ್ತಿದ್ರು ನನಗೆ ಅವನೇ ತಮ್ಮ ಆಗಬೇಕು. ಸಚ್ ಎ ಕೇರಿಂಗ್ ಹಾರ್ಟ್ ಅವನು. ತುಂಬ ಮಿಸ್ ಮಾಡ್ಕೊತೀವಿ. ಆ್ಯಂಡ್ ಅವನಂದರೆ ನಮಗೆ ಹೇಳ್ಕೊಳಕ್ಕಾಗಲ್ಲ, ಅಷ್ಟು ಪ್ರೀತಿ, ಹುಚ್ಚು ಪ್ರೀತಿ ಅವನಂದರೆ.
ನೀನೊಂದು ಮುಗಿಯದ ಮೌನ, ನಾ ಹೇಗೆ ತಲುಪಲಿ ನಿನ್ನ? ನೀನೊಂದು ಕಡಲಿನ ಧ್ಯಾನ, ನಾ ಹೇಗೆ ಬೆರೆಯಲಿ ನಿನ್ನ? ಒಲವಿಗೆ ಚೆಲುವಿಗೆ ಈ ಹೃದಯವ ನಿನಗೆ ಕಾದಿದೆ. ನೀನೊಂದು ಮುಗಿಯದ ಮೌನ, ನಾ ಹೇಗೆ ತಲುಪಲಿ ನಿನ್ನ? ನೀನೊಂದು ಕಡಲಿನ ಧ್ಯಾನ, ನಾ ಹೇಗೆ ಬೆರೆಯಲಿ ನಿನ್ನ? ಒಲವಿಗೆ ಚೆಲುವಿಗೆ ಈ ಹೃದಯವ ನಿನಗೆ ಕಾದಿದೆ. ನೀನೊಂದು ಮುಗಿಯದ ಮೌನ, ನಾ ಹೇಗೆ ತಲುಪಲಿ ನಿನ್ನ? ನೀನೊಂದು ಕಡಲಿನ ಧ್ಯಾನ, ನಾ ಹೇಗೆ ಬೆರೆಯಲಿ ನಿನ್ನ? ಒಲವಿಗೆ ಚೆಲುವಿಗೆ ಈ ಹೃದಯವ ನಿನಗೆ ಕಾದಿದೆ. ನೀನೊಂದು ಮುಗಿಯದ ಮೌನ, ನಾ ಹೇಗೆ ತಲುಪಲಿ ನಿನ್ನ?
ನೀನೊಂದು ಕಡಲಿನ ಧ್ಯಾನ, ನಾ ಹೇಗೆ ಬೆರೆಯಲಿ ನಿನ್ನ ಒಲವಿಗೆ ಚೆಲುವಿಗೆ, ಈ ಹೃದಯವ ನಿನಗೆ ಕಾದಿದೆ. ಮಗನೇ ಕರೆಸ ರೇ ಗಾಸ ರೇ ಗಾಸ ರೇ ರೇ ಗಾಸ ರೇ ಗಾಸ. ನಾನೀಗ ನನ್ನೊಳಿಲ್ಲ ಎಂತ ಮಾಯಾ, ಅರಿವಿನ ತುಂಬೆಲ್ಲ ನೀನೇ ನಿನದೇ ತವಕ, ನಿನ್ನಾತ್ಮದ ಕುಲುಮೆಯಲಿ ನಾ ಕರಗಲಿ. ಓ ನೀನೊಂದು ಮುಗಿಯದ ಮೌನ, ನಾ ಹೇಗೆ ತಲುಪಲಿ ನಿನ್ನ, ನೀನೊಂದು ಕಡಲಿನ ಧ್ಯಾನ, ನಾ ಹೇಗೆ ಬೆರೆಯಲಿ ನಿನ್ನ ಒಲವಿಗೆ ಚೆಲುವಿಗೆ ಶರಣಾಗಿ. ಮಳೆಯಾಗು ನೀನು ನನಗೆ ನನ್ನಾವರಿಸು, ನೆನೆಯಲಿ ಬದುಕೆಲ್ಲ ಹೀಗೆ ಪ್ರೀತಿ ಹೊಳೆಯಲಿ, ಮೈ ಮನಗಳ ಸುಳಿಯಲಿ ನಾ.
ನನ್ನದೆಲ್ಲ ನಾಳೆಗೆ ನಾ ಮಾಡಲಾರನೆ ನೀನಿಲ್ಲದ ಕಲ್ಪನೆ.
ಕಾಪಾಡೋ ದೇವರೇ, ಕೈ ಬಿಟ್ಟು ಹೋದರೆ ನಾನೇನು ಮಾಡಬಲ್ಲೆನೆ? ಕರಳಿದ ದಿನಗಳು ಕುಂತರು ನಿಂತರು ಕುಸಿಯುವ ಭಾವನೆ ಎಲ್ಲಿಯೇ ಹೋದರು, ಭಯದಲೇ ಸಾಗುವೆ ಸಾವಿನ ಹಂಚಿಗೆ, ಕಣ್ಣ ಹನಿಯೊಂದು.